ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮನೆ ಹುಡುಗಿ ರಶ್ಮಿ. ಇವತ್ತು ನಾನು ನಮ್ಮನೆ ಸ್ಪೆಷಲ್ ನೈಟ್ ಚಿಕನ್ ಸಾಂಬಾರನ್ನ ಮಾಡಿದ್ದೆ. ಅದು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. ನಾನೇನೇನು ತೊಗೊಂಡಿದ್ದೀನಿ ಅಂದರೆ ಒಂದು ಗೆಡ್ಡೆ ಈರುಳ್ಳಿ ದಪ್ಪದ್ದು, ಮತ್ತು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಟೊಮೆಟೊ, ಮತ್ತು ಒಣಗಿದ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಕಡಲೆ ಮತ್ತು ಗಸಗಸೆ ಇದೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟು ಧನಿಯಾ ಪೌಡರ್ನ ತೊಗೊಂಡಿದ್ದೀನಿ, ಚಿಕನ್ ಮಸಾಲೆನ ತೊಗೊಂಡಿದ್ದೀನಿ. ಒಲೆ ಮೇಲೆ ಪ್ಯಾನ್ ಇಟ್ಟು ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ 2 ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ, ನಂತರ ಸ್ವಲ್ಪ ಅದು ಬಿಸಿ ಆದಮೇಲೆ ಅದಕ್ಕೆ ಒಂದು ಗೆಡ್ಡೆ ಈರುಳ್ಳಿನ ಫ್ರೈ ಮಾಡೋಕ್ಕೆ ಹಾಕಬೇಕು. ಬೆಳ್ಳುಳ್ಳಿನ ಫ್ರೈ ಮಾಡಿ ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಏನೇನು ತೊಗೊಂಡಿದ್ದೆ, ರುಬ್ಬೋದಕ್ಕೆ ಏನೇನು ತೊಗೊಂಡಿದ್ದೆ ಅದನ್ನೆಲ್ಲ ಹಾಕಿ ಫ್ರೈ ಮಾಡಬೇಕು. ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ನಾನು 1 ನಿಮಿಷ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಅದಕ್ಕೆ ಗರಂ ಮಸಾಲೆಗೆ ಏನೇನು ತೊಗೊಂಡಿದ್ದೆ ಎಲ್ಲ ಪೌಡರ್ ಎಲ್ಲನೂ ಹಾಕ್ತೀನಿ, ಎಲ್ಲ ಐಟಮ್ಸ್ನು ಹಾಕಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಅದು ಫ್ರೈ ಆದಮೇಲೆ 3 ಟೇಬಲ್ ಸ್ಪೂನು ನಾನು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತೀನಿ. ಧನಿಯಾ ಪೌಡರ್ ಏನು ವಿಶೇಷ ಅಂದರೆ ನಾನು ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ, ಮತ್ತು ಚಿಕನ್ ಮಸಾಲೆನೂ ಆ್ಯಡ್ ಮಾಡ್ತೀನಿ. ಇದನ್ನು ನಾನು ಸ್ಟವ್ ಆಫ್ ಮಾಡಿ ಆ್ಯಡ್ ಮಾಡ್ತೀನಿ. ಇದನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕಿದ್ರೇ ಚಿಕನ್ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಅದೇನಾದರೂ ನಿಮಗೆ ಆ ವಿಡಿಯೋ ಬೇಕಂತ ಅಂದರೆ ನಾನು ಅದನ್ನು ಶೇರ್ ಮಾಡ್ತೀನಿ, ಕೇಳಿ. ನೆಕ್ಸ್ಟು ನಾನು ಪುದೀನ ಮತ್ತು ಕೊತ್ತಂಬರಿನ ಹಾಕ್ಕೊಂಡೆ, ಮತ್ತು ಕಾಯಿನ ಹಾಕ್ಕೊಂಡೆ, ಟೊಮೆಟೊನ ಹಾಕಿ ಫ್ರೈ ಮಾಡೋದನ್ನ ಮರ್ತುಬಿಟ್ಟಿದ್ದೆ. ನೆಕ್ಸ್ಟ್ ಅದನ್ನು ಹಾಕಿ ಸ್ವಲ್ಪ ಹಾಕಿ ಬೆಚ್ಚಗೆ ಮಾಡಿ ಅದನ್ನು ಸಹ ಆರಕ್ಕಿಟ್ಟು ಆರಿದ ಮೇಲೆ ಫ್ರೈ ಮಾಡ್ಕೊತೀನಿ. ಅಷ್ಟರಲ್ಲಿ ನಾನು ಒಲೆ ಮೇಲೆ ಕುಕ್ಕರ್ನ ಇಟ್ಟು ಅದಕ್ಕೆ 3-4 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ತೀನಿ. ಯಾಕೆಂದರೆ ಸ್ವಲ್ಪ ಆಯಿಲ್ ಕಡಿಮೆನೇ ಹಾಕ್ತೀನಿ ಚಿಕನ್ ಸಾಂಬಾರು ಮಟನ್ ಸಾಂಬಾರಿಗೆಲ್ಲ. ಅದು ಚೆನ್ನಾಗಿ ಸ್ವಲ್ಪ ಕಾದ್ಮೇಲೆ ಈರುಳ್ಳಿನ ಹಾಕಿ ಫ್ರೈ ಮಾಡಿ ಅಷ್ಟರಲ್ಲಿ ಹೋಗಿ ನಾನು ರುಬ್ಕೊಂಡು ಬರ್ತೀನಿ. ಚಿಕನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರದ ಪುಡಿ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಏನಕ್ಕೆ ಅಂತ ಅಂದರೆ ಅದು ಸ್ವಲ್ಪ ನಮಗೆ ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಬರಬಾರ್ದಲ್ವ, ಅದಕ್ಕೋಸ್ಕರ ಮೊದಲೇ ಒಂದು 15 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೆ ನಾನು ಕುದಿಸ್ಕೊತೀನಿ. ನೆಕ್ಸ್ಟ್ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ತೀನಿ. ರುಬ್ಬಿಟ್ಟಿರೋ ಮಸಾಲೆನೂ ಸಹ ಅದಕ್ಕೆ ಆ್ಯಡ್ ಮಾಡಿ ನೆಕ್ಸ್ಟ್ ಅದನ್ನು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಆಮೇಲೆ ನೀರನ್ನ ಆ್ಯಡ್ ಮಾಡ್ತೀನಿ. ಎಷ್ಟು ಬೇಕು ನಿಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಮುದ್ದೆಗಾದರೆ ಸ್ವಲ್ಪ ತೆಳ್ಳೇ ಇರಬೇಕು. ನಾನು ಅನ್ನಕ್ಕೆ ಆದರೆ ಸ್ವಲ್ಪ ಗಟ್ಟಿನೇ ಮಾಡ್ಕೊತೀನಿ. ಯಾಕೆಂದರೆ ಗಟ್ಟಿ ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟ, ಯಾರೂ ಅಷ್ಟಾಗಿ ತೆಳು ತಿನ್ನಲ್ಲ, ಅದರಿಂದ ನಾನು ಗಟ್ಟಿ ಮಾಡ್ಕೊತೀನಿ. ನೆಕ್ಸ್ಟು ಅದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಸಾಲ್ಟ್ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಬೇಕು. ನೆಕ್ಸ್ಟು ಕುಕ್ಕರ್ ನೀರನ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ ನೀರನ್ನ ಕ್ಲೋಸ್ ಮಾಡಾದಮೇಲೆ ನೋಡಿ ಆಲ್ರೆಡಿ ಚೆನ್ನಾಗಿ ಬೆಂದಿದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ತುಂಬ ಚೆನ್ನಾಗಿ ಬೆಂದಿದ್ರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಾಂದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಅಲ್ವಾ. ರಬ್ಬರ್ ಥರ ಇರಬಾರ್ದು ಯಾವಾಗಲೂ ಚಿಕನ್.
ತುಂಬ ಚೆನ್ನಾಗಿ ಬೆಂದಿರಬೇಕು. ಬೇಯಿಸ್ಕೊಂಡೆ ನೋಡಿ, ಚೆನ್ನಾಗಿತ್ತು. ಅಷ್ಟರಲ್ಲಿ ಮೊಟ್ಟೆನೂ ಬೇಯೋಕ್ಕಿಟ್ಟಿದ್ದೆ, ಮೊಟ್ಟೆನೂ ರೆಡಿ ಆಯಿತು. ನೋಡಿ, ನನ್ನ ಚಿಕನ್ ಸಾಂಬಾರು ರೆಡಿ ಆಯಿತು. ಇವಾಗ ಊಟಕ್ಕೆ ಹಾಕ್ಕೊಡ್ಬೇಕು. ಅಷ್ಟರಲ್ಲಿ ನಾನು ನನ್ನ ಈವ್ನಿಂಗ್ ವ್ಲಾಗ್ ಇದು. ಈವ್ನಿಂಗಲ್ಲಿ ಅಪ್ಪ ಬಂದರು. 6 ಓ ಕ್ಲಾಕ್ ಹಂಗೆ ಅಪ್ಪ ಬಂದರು. ಅಪ್ಪ ಊರಿಂದ ಬಂದಾಗ ಏನೇನು ತಂದಿದ್ದಾರೆ ನೋಡಿ, ನಾನು ವಿಡಿಯೋ ಮಾಡಿದ್ದೀನಿ. ನನಗಂತೂ ಅಪ್ಪ ಬರ್ತಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಊರಿಂದ ಬರ್ತಿದ್ದಾರೆ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಅಲ್ವಾ ನಿಜವಾಗ್ಲೂ. ನೋಡಿ, ಅಪ್ಪ ಸೊಪ್ಪು, ಹಪ್ಳ, ಹಲಸಿನ ಹಪ್ಳ, ಬೆಣ್ಣೆ, ತುಪ್ಪ ಈ ಥರ ಎಲ್ಲ ಊರಿಂದ ತೊಗೊಂಡು ಬಂದು ಅಮ್ಮ ಕೊಟ್ಟು ಕಳಿಸಿದ್ದಾರೆ. ಅಪ್ಪ ಅಮ್ಮ ಇರೋರಿಗೆ ಅಷ್ಟೇ ತವರು ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ ಸತ್ಯ. ಇವತ್ತಿನ ಇದರಲ್ಲಿ ಮನೆಗೊಬ್ಬರು ಹೆಣ್ಮಗಳು, ಇನ್ನೊಬ್ಬರು ಹೆಣ್ಮಗಳು ಬಂತು ಅಂದರೆ ನಾವು ಅದೇ ಮನೇಲಿ ಹುಟ್ಟಿ ಬೆಳೆದಿದ್ರು ಬೇಡವಾಗಿ ಹೋಗ್ಬಿಡ್ತೀವಿ. ನಾನು ರಿಕ್ವೆಸ್ಟ್ ಮಾಡೋದಷ್ಟೇ, ಯಾರೇ ಆ ಮನೆಗೆ ಇನ್ನೊಂದು ಹೆಣ್ಮಗಳು ಬಂದ್ರೂ ಆ ಹೆಣ್ಮಗಳನ್ನು ಗೌರವದಿಂದ ಕಾಣಿ. ಅವರಿಗೂ ಅಪ್ಪ ಅಮ್ಮನ ಮನೆಯನ್ನು ಖುಷಿ ಇರುತ್ತೆ ಅಲ್ವಾ. ನೋಡಿ, ಅಪ್ಪ ಕಾಯಿ, ಮಾವಿನ ಹಣ್ಣು, ಹಲಸಿನ ಹಣ್ಣು, ಎಳ್ನೀರು ಎಲ್ಲ ತಂದಿದ್ದಾರೆ. ನಿಜವಾಗ್ಲೂ ಅಪ್ಪನ ಮನೆ ಹೆಣ್ಮಕ್ಳಿಗೆ ಎಷ್ಟು ಹೆಲ್ಪ್ಫುಲ್ ಆಗಿರುತ್ತೆ ಅಂದರೆ ಅವ್ರಿಗೆ ತುಂಬಾ ಖುಷಿ. ಅಷ್ಟರಲ್ಲಿ ಮುದ್ದು ತಾತನ ಹತ್ರ ಹೋಗಿ ತಾತ ಏನೋ ತಿನ್ನಿಸ್ತಾ ಇದ್ದಾರೆ, ತಿಂತಾ ಇದ್ದಾಳೆ. ನಾನು ಅಷ್ಟರಲ್ಲಿ ಅಪ್ಪ ಹಾಲು ತೊಗೊಂಡು ಬಂದಿದ್ರಲ್ಲ, ಅದನ್ನು ಬಿಸಿ ಮಾಡೋಣ, ಒಡೆದೋಗ್ಬಿಡುತ್ತೆ ಅಂತ ಬಂದೆ. ಹಾಲನ್ನ ಬಿಸಿ ಮಾಡಿ ಹಾಗೆಯೇ ಹಾಲನ್ನ ಒಲೆ ಮೇಲೆ ಇಟ್ಟು ನೋಡಿದೆ, ಏನೂ ಕೆಟ್ಟೋಗಿರಲಿಲ್ಲ. ಅಷ್ಟರಲ್ಲಿ ಎಲ್ಲನೂ ಹಾಗೆ ಕ್ಲೀನ್ ಮಾಡ್ಕೊಂಬಿಡೋಣ ಬೇಗ ಬೇಗ ಅಂತ ಕ್ಲೀನ್ ಮಾಡಿಕೊಂಡೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please share, subscribe my channel, like ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡಿ, ಹಲಸಿನ ಹಣ್ಣು ತಂದಿದ್ದಾರೆ ಅಪ್ಪ. Bye, take care, thank you, thank you so much.